ಸರ್ ನಮಸ್ತೆ, ತಾವೆಲ್ಲ ಹಿರಿಯ ಹೋರಾಟಗಾರರು ಬಂದಿದ್ದೀರಾ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ. ಕರ್ನಾಟಕ ರಾಜ್ಯ ವಿದ್ಯುತ್ ಗುತ್ತಿಗೆದಾರರು ಮತ್ತು ಗ್ರಾಹಕರು. ಹೇಳಿ ಸರ್, ಒಂದು ಸಮಸ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರಿಗೆ, ಕೆಜೆ ಜಾರ್ಜ್ ಅವರಿಗೆ ಏನ್ ಸಮಸ್ಯೆ, ಏನ್ ಮನವಿ ಹೇಳಿ ಸರ್.
ಇವತ್ತು ಸುಮಾರು 6,30,000 ಮನೆಗಳು ಕಟ್ಟಿದ್ದಾರೆ, ಕೈಗಾರಿಕಾ ಪ್ರದೇಶಗಳು ಕಟ್ಟಿದ್ದಾರೆ. ಯಾವುದಕ್ಕೂ ಕೂಡ ಕರೆಂಟ್ ಮತ್ತೆ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಡ್ತಾ ಇಲ್ಲ ಸರ್ಕಾರ. ಅಂದ್ರೆ ಈ ಸರ್ಕಾರಕ್ಕೆ ಯಾವ್ದ್ರಲ್ಲಿ ದುಡ್ಡು ಹೊಡೆಯೋಣ, ಎಲ್ಲೆಲ್ಲಿ ಇವ್ರನ್ನ ತಂಡ ಮಾಡಿದ್ರೆ ದುಡ್ಡುಗಳು ಸಿಗುತ್ತೆ, ಯಾವ್ಯಾವ ರೀತಿ ಬ್ಲಾಕ್ ಮೇಲ್ ಮಾಡೋಣ ಅನ್ನೋದು ಒಂದು ಉದ್ದೇಶನ ಇಟ್ಕೊಂಡು ಇವತ್ತು ಗುತ್ತಿಗೆದಾರರು ಮತ್ತೆ ಗ್ರಾಹಕರಿಗೆ ಸರ್ಕಾರ ತೊಂದರೆ ಕೊಡ್ತಾ ಇದೆ. ಅಂದ್ರೆ ಸರ್ಕಾರದ ಉದ್ದೇಶ ಇಷ್ಟೇ, ಇದು ಎಷ್ಟು ಕರೆಂಟ್ ಇದ್ರಲ್ಲಿ ಯಾವ್ಯಾವ ರೀತಿಯಲ್ಲಿ ಇವ್ರಿಗೆ ಬ್ಲಾಕ್ ಮೇಲ್ ಮಾಡಿದ್ರೆ ಯಾವ್ಯಾವ ರೀತಿಯಲ್ಲಿ ದುಡ್ಡು ಕೀಳ್ಬೋದು ಅಂದ್ರೆ ಈಗಾಗಲೇ ತಾವು ನೋಡಿರ್ಬೋದು, ಮೀಟರ್ 5,000 ರೂಪಾಯಿ ಮಾಡಿದ್ದಾರೆ. ಅಂದ್ರೆ 1,000 ರೂಪಾಯಿ ಇದ್ದಂಥದ್ದು 5,000 ರೂಪಾಯಿ ಆಗಿರುವಂತದ್ದು, ಮತ್ತೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಗುತ್ತಿಗೆದಾರರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದನ್ನ ಮನಗಂಡು ಏನು ಇಂಧನ ಸಚಿವರು ಕೆ ಜಾರ್ಜ್ ಇದ್ದಾರೆ, ಅವರು ಸ್ಥಳಕ್ಕೆ ಬರ್ಬೇಕಿತ್ತು. ಇವತ್ತು ಯಾವುದೋ ಒಂದು ಅಧಿಕಾರಿನ ಕಳಿಸ್ತೀರಿ, ತಾವು ಅಧಿಕಾರಿ ಹೇಳೋದನ್ನ ಕೇಳೋದಿಲ್ಲ. ಅದರಿಂದ ಆಮೇಲೆ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೇಳೋದೇನಂದ್ರೆ, ತಾವು ಎಲ್ಲಾ ಕಡೆ ಹೋಗ್ತಾ ಇರ್ತೀರಿ, ನಾನು ನೋಡ್ತಾ ಇರ್ತೀನಿ, ಪಾರ್ಕ್ಗಳಲ್ಲಿ ಹೋಗ್ತೀರಿ, ಎಲ್ಲಾ ಕಡೆ ಮಾತಾಡ್ತೀರಿ, ಸಾಕಷ್ಟು ಫೋಟೋ ಶೂಟ್ಗಳು ಮಾಡ್ತೀರಿ, ಒಳ್ಳೊಳ್ಳೆ ಸಾಲ್ಗಳನ್ನ ಹಾಕೊಂಡು ಓಡಾಡ್ತೀರಿ, ಆಮೇಲೆ ಒಳ್ಳೊಳ್ಳೆ ಬೈಕ್ಗಳಲ್ಲಿ ಓಡಾಡ್ತೀರಿ, ಎಲ್ಲಾನು ಮಾಡ್ತಾ ಇದ್ದೀರಿ. ಆದ್ರೆ ಇವತ್ತು ನಿಜವಾದ ನೋವಲ್ಲಿರುವಂತರು ಗುತ್ತಿಗೆದಾರರು ಮತ್ತೆ ಸಾಕಷ್ಟು ಸಾಲ, ಕೋಟ್ಯಾಂತರ ರೂಪಾಯಿ ಸಾಲಗಳನ್ನ ಮಾಡಿ ಮನೆ ಕಟ್ಟಿರೋರು, ಕೈಗಾರಿಕಾ ಪ್ರದೇಶಗಳನ್ನ ಅಂದ್ರೆ ಕೈಗಾರಿಕಾ ಕಾರ್ಖಾನೆಗಳನ್ನ ಸ್ಥಾಪನೆ ಮಾಡಿರೋರು ಇವತ್ತು ಕರೆಂಟ್ ಇಲ್ದೆ ನೀರಿಲ್ದೆ ಒದ್ದಾಡ್ತಾ ಇದ್ದಾರೆ. ತಾವು ಯಾರು ಬಂದು ಇದ್ರ ಬಗ್ಗೆ ಧ್ವನಿ ಎತ್ತೋದಾಗಿರ್ಲಿ, ಇದ್ರ ಬಗ್ಗೆ ಕೇಳೋದಾಗಿರ್ಲಿ ಮಾಡ್ತಾ ಇಲ್ಲ ಅಂದ್ರೆ ತಾವು ಯಾವ ರೀತಿ ಇದು ದೌರ್ಜನ್ಯ ಅಂದ್ರೆ ಯಾವ ರೀತಿ ತಮ್ಗೆ ಅಧಿಕಾರ ನಡೆಸ್ತಾ ಇದ್ದೀರಿ, ತಾವು ಅಧಿಕಾರದ ಅಮಲ್ನಲ್ಲಿ ತೇಲಾಡ್ತಾ ಇದ್ದೀರಿ. ಆಗಿರುವಂತ ತೊಂದರೆನ ಸರಿಪಡಿಸೋ ಅನ್ನೋ ಉದ್ದೇಶನ ತಾವೇನ್ ಇಟ್ಕೊಂಡಿಲ್ಲ. ಈಗಾಗಲೇ ಇಡೀ ಶಾಪ ಆಗ್ತಾ ಇದ್ದಾರೆ ಇಡೀ ಬೆಂಗಳೂರು ಜನತೆ, ಕರ್ನಾಟಕದ ಜನತೆ. ಇಂಥ ಒಂದು ಸರ್ಕಾರ ಬೇಕಿತ್ತ ನಮ್ಗೆ? ಇವತ್ತು ಗ್ಯಾರಂಟಿ ಯೋಜನೆಗಳು ಕೊಟ್ಟರು ಇವರು. ಯೋಜನೆಗಳಿಗೆ ದುಡ್ಡನ್ನ ಇವರು ಯಾವ ರೀತಿ ತಗೊಬೇಕು ಜನರ ಹತ್ರ ಅಂತ ಹೇಳಿ ನಿರ್ಧಾರಗಳು ತಗೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಆಮೇಲೆ ಈಗಾಗಲೇ ಬೇರೆ ಬೇರೆ ದೇಶಗಳಲ್ಲಿರುವಂತ ಕಾನೂನ ಇಲ್ಲಿ ತರಕ್ ಹೋಗ್ತಾ ಇದ್ದಾರೆ. ಆದ್ರೆ ಬೇರೆ ದೇಶದ ಡೆವಲಪ್ಮೆಂಟ್ ಏನಾಗಿದೆ, ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಏನಿದೆ, ಅಲ್ಲಿನ ಜನರ ಸ್ಥಿತಿಗತಿಗಳೇನಿದೆ, ಆದ್ರೆ ಇಲ್ಲಿನ ಕರ್ನಾಟಕದ ಜನರ ಸ್ಥಿತಿಗತಿ ಏನಿದೆ? ಇವತ್ತು ಯಾವುದೇ ಒಂದು ಒಂದ್ ಮನೆ ಕಟ್ಬೇಕಾಗಿರ್ಲಿ, ಕಾರ್ಖಾನೆ ಮಾಡ್ಬೇಕಾಗಿರ್ಲಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಇವರು ಸಾಲ ಮಾಡಿ ಮಾಡ್ಲಿಕ್ಕೆ ಸಾಧ್ಯ. ಬ್ಯಾಂಕ್ಗಳು ಸಾಲ ಮಾಡಿದ್ದಾರೆ. ಇವತ್ತು ಆ ಕರೆಂಟ್ ಇಲ್ಲ ಅಂದ್ರೆ ಅವ್ರು ಕಾರ್ಖಾನೆ ಮಾಡೋದೇ ದುಡ್ಡು ಕಟ್ಟಕ್ ಸಾಧ್ಯ, ಮನೆಗಳು ಬಾಡಿಗೆ ಬಿಟ್ರೆ ದುಡ್ಡು ಕಟ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆ ಬಾಡಿಗೆ ಮನೆ ಬಿಡದೆ ಇವರು ಆ ಸಾಲ ತಗೊಂಡಿರೋದನ್ನ ಹೇಗ್ ತೀರಿಸ್ತಾರೆ? ಜನರಿಗೆ ಯಾಕೆ ಇಂಥ ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಿ? ಮುಂದಿನ ದಿನಗಳಲ್ಲಿ ಕೆ ಜಾರ್ಜ್ ಮನೆಗೂ ನುಗ್ತೇವೆ, ಮುಖ್ಯಮಂತ್ರಿಗಳ ಮನೆಗೂ ನುಗ್ತೇವೆ, ಡಿ.ಕೆ. ಶಿವಕುಮಾರ್ ಮನೆಗೂ ನುಗ್ತೇವೆ, ವಿಧಾನಸೌಧನೂ ನುಗ್ತೇವೆ. ಈ ಹೋರಾಟ ಅನ್ಕೊಂಡಿರ್ಬೋದು, ಇವರೆಲ್ಲ ಮಾಲೀಕರುಗಳಿದ್ದಾರೆ, ಇವ್ರಿಗೆ ಉಗ್ರವಾಗಿ ಹೋರಾಟ ಮಾಡ್ಲಿಕ್ಕೆ ಗೊತ್ತಾಗಲ್ಲ, ನುಗ್ಗಲ್ಲ, ಅಂದ್ರೆ ಇವರು ಶಾಂತ ಸ್ವಭಾವದವರು ಅಂತ ತಿಳ್ಕೊಂಡಿರ್ಬೋದು. ಆದ್ರೆ ಒಂದ್ ಹೇಳ್ತೇವೆ, ಸರ್ಕಾರಕ್ಕೆ ಸಾಕೋದು ಗೊತ್ತಿದೆ, ಸರ್ಕಾರನ ಉಳಿಸೋದು ಇವ್ರಿಗೆ ಕೈಯಲ್ಲಿ ಗೊತ್ತಿದೆ ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ಸರ್, ಇದು ಮುಂಜಾನೆಯಿಂದ ತಾವೆಲ್ಲ ಹೋರಾಟಗಾರರು ಮತ್ತೆ ಎಲ್ಲ ಮೋಸ್ಟ್ ಆಫ್ ಎಲ್ಲ ಸೀನಿಯರ್ ಎಲ್ಲ ಲೀಡರ್ಸ್ ಎಲ್ಲ ಬಂದು ಹೋರಾಟ ಹಮ್ಮಿಕೊಂಡಿದ್ದೀರಾ. ಒಂದು ಇವತ್ತಿನ ದಿನ ಸೂಕ್ತ ಸ್ಪಂದನೆ ಸಿಗುತ್ತೆ, ಡಿಲೇ ಆಗುತ್ತಾ ಹೇಗೆ ಸರ್ ಇದೆಲ್ಲ?
ನೋಡಿ, ಎಲ್ಲಿವರೆಗೂ ಸರ್ಕಾರ ಜನರ ಮೇಲೆ ಆಸಕ್ತಿ ಇಲ್ಲ, ಜನರ ಪರ ಸರ್ಕಾರ ಆಗದೆ, ಬಡವರ ಪರ ಸರ್ಕಾರ ಆಗದೆ, ಜನರ ಆಶಾಭಾವನೆಗಳಿಗೆ ಏನು ಸರ್ಕಾರ ನಡೆಸ್ತಾ ಇಲ್ಲ, ಅಲ್ಲಿವರೆಗೂ ಕೂಡ ಈ ಸರ್ಕಾರದಿಂದ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾನು ಒಪ್ಪೋದಿಲ್ಲ. ಇವತ್ತು ಯಾವಾಗ ಜನರುಗಳು ಇದ್ರ ವಿರುದ್ಧ ಲಕ್ಷಾಂತರ ಜನ, 6,30,000 ಜನ, 30,000 ಮೀಟರ್ಗಳು ಕೊಟ್ಟಿಲ್ಲ ಅಂತ ಹೇಳಿ ಕಂಡು ಬರ್ತಾ ಇದೆ. 6,30,000 ಜನನು ಕೂಡ ಹೋರಾಟ ಮಾಡ್ಬೇಕು, ಇಡೀ ಕರ್ನಾಟಕ ಹೋರಾಟ ಮಾಡ್ಬೇಕು. ಇವತ್ತು ಬರೇ ಗುತ್ತಿಗೆದಾರರಿಗಾಗಿರುವಂತ ಸಂಕಷ್ಟ ಅಲ್ಲ, ಬರೇ ಜನರಿಗಾಗಿರುವಂತ ಸಂಕಷ್ಟ, ಎಲ್ಲರೂ ಧ್ವನಿ ಎತ್ತಬೇಕು ಇದ್ರ ಬಗ್ಗೆ. ನಾಳೆ ಸರ್ಕಾರ ಇನ್ನೊಂದು ರೂಲ್ಸ್ ತರುತ್ತೆ, ಎಲ್ಲಾನು ಒಪ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇನ್ನೊಂದು ರೂಲ್ಸ್ ಮಾಡೋ ತಕ್ಷಣ ಸರ್ಕಾರಕ್ಕೆ ಕಿಮ್ಮತ್ ಕೊಡ್ಬೇಕನ್ನೋ ಉದ್ದೇಶ ಅಲ್ಲ, ಜನರ ಪರವಾಗಿ ಆಡಳಿತ ಮಾಡ್ಲಿಕ್ಕೆ ನಮ್ಮನ್ನ ಆಯ್ಕೆ ಮಾಡಿರುವಂತದ್ದು. ಇವತ್ತು ಸಾವಿರಾರು ಜನ ಕೂತು ಹೋರಾಟ ಮಾಡ್ತಾ ಇದ್ದಾರೆ, ಇವ್ರಿಗೆ ಕಿಮ್ಮತ್ ಕೊಡ್ತಾ ಇಲ್ಲ ತಾವು ಅಂದ್ರೆ ಅಸಡ್ಡೆನ ಏನ್ ಮಾಡ್ಕೊಂತಾರ ಮಾಡ್ಕೊಳ್ಳಿ ಅನ್ನೋದ. ಮುಂದೊಂದಿನ ಯಾವ ರೀತಿ ಹೋರಾಟ ನಡೆಯುತ್ತೆ ಅಂತ ಹೇಳಿ ಸರ್ಕಾರ ಡಿ.ಕೆ. ಶಿವಕುಮಾರ್ ಆಗಿರ್ಲಿ, ಸಿದ್ದರಾಮಯ್ಯ ಅವರಾಗಿರ್ಲಿ, ಜಾರ್ಜ್ ಅವರಾಗಿರ್ಲಿ ಅರ್ಥಕೊಂಬೇಕಾಗ್ತದೆ. ಆ ರೀತಿ ಜನರು ದಂಗೆ ಹೇಳುವಂತ ಪರಿಸ್ಥಿತಿ ಬರ್ತದೆ. ಈಗಾಗಲೇ ಸಾಕಷ್ಟು ಕಡೆ ರಾಜಕಾರಣಿಗಳನ್ನ ಅಮಲ್ನ ತೆಗ್ದಿದ್ದಾರೆ ಜನರು, ಸಾಕಷ್ಟು ಕಡೆ ಹೋರಾಟದ ಸ್ವರೂಪ ಏನು ಅಂತ ತೋರಿಸಿದ್ದಾರೆ. ಮೊನ್ನೆ ಬೆಳಗಾವಿನ ನಾವು ನೋಡಿರ್ಬೇಕು, ಸಾವಿರಾರು ಜನ, ಲಕ್ಷಾಂತರ ಜನ ಸೇರಿದ್ರು. ಸರ್ಕಾರ ಗಡಗಡ ನಡಗಿತ್ತು. ಸಿದ್ದರಾಮಯ್ಯ ಅವರು ಪಂಚೆ ಮುದುರ್ಕೊಂಡಿದ್ರು. ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಾಗಿತ್ತು ಇವತ್ತು ಜನರ ಪರಿಸ್ಥಿತಿ ಏನು, ಹೋರಾಟ ಅಂದ್ರೆ ಏನು, ಹೋರಾಟಕ್ಕೆ ಯಾವತ್ತಿದ್ರೂ ಬೆಲೆ ಇದೆ. ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಹೋರಾಟ ಮಾಡಿ ಮುಖ್ಯಮಂತ್ರಿ ಆಗಿರುವಂತದ್ದು. ಇವತ್ತು ಅದನ್ನ ಹರ್ತ್ಕೊಬೇಕು. ಯಾರು ಕೂಡ ಹೋರಾಟ ಒಬ್ಬರೇ ಇರ್ಲಿ, 10 ಜನ ಇರ್ಲಿ, 100 ಜನ ಇರ್ಲಿ, 1000 ಜನ ಇರ್ಲಿ, ಆ ಹೋರಾಟದ ವಿಚಾರಕ್ಕೆ ಮನ್ನಣೆ ಕೊಡ್ಬೇಕು, ಹೋರಾಟಕ್ಕೆ ಬೆಲೆ ಕೊಡ್ಬೇಕೆ ಹೊರತು ತಮ್ಮ ಐಷಾರಾಮಿ, ತಮ್ಮ ದೌಲತ್ತು, ದರ್ಪ ನಡೆಯೋದಿಲ್ಲ, ಅದನ್ನ ನಾವು ಬಿಡೋದು ಇಲ್ಲ. ಜೈ.